ಶಾಲೆಗಳಿಗೆ 100 ವರ್ಷ ಆಗ್ತಾ ಇದೆ. ಇದೇ ತರ ಕಾರ್ಯಕ್ರಮ ನಡೀತದೆ. ನಾವೆಲ್ಲ ತುಂಬಾ ಖುಷಿಯಿಂದ ಪಾಲ್ಗೊಳ್ತೀವಿ. ಕೆಲವೇ ದಿನಗಳ ಕೆಳಗಡೆ ಮಂಚನಹಳ್ಳಿ ಕಾರ್ಯಕ್ರಮ ಶಾಲೆಯಲ್ಲಿ ಇದೇ ರೀತಿ ಅಲ್ಲೆಲ್ಲ ಭಾಗವಹಿಸ್ತೀವಿ. ಆದ್ರೆ ಈ ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಇಳಿಮುಖ ಆಗ್ತಾ ಇದೆ. ನಮ್ಮ ತರದ ಶತಮಾನದ ಶಾಲೆಗಳ ವಿದ್ಯಾರ್ಥಿಗಳ ಸಂಖ್ಯೆ ಇಳಿಮುಖ ಆಗ್ತಾ ಇದೆ. ಸರ್ಕಾರಿ ಶಾಲೆಗಳು ಈ ರಾಜ್ಯದಲ್ಲಿ ಎರಡನೇ ದರ್ಜೆಯ ಶಾಲೆಗಳಾಗ್ತಾ ಇದೆ. ಈಗಿರ್ಬೇಕಾದ್ರೆ ಹೊಸೂರಿನ ಸರ್ಕಾರಿ ಶಾಲೆಯಲ್ಲಿ ಏನ್ ವಿಶೇಷ? ಹೊಸೂರಿನ ಸರ್ಕಾರಿ ಶಾಲೆಯಲ್ಲಿ ಈ ನಾಡು ಕಂಡ ಒಬ್ಬ ಅಪ್ರತಿಮ ವಿಚಾರವಾದಿ, ಶಿಕ್ಷಣ ತಜ್ಞ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಓದಿದ್ರು ಅನ್ನುವ ಖುಷಿ ಸಂಭ್ರಮ ನಮ್ಗಿದೆ. ಆದ್ರೆ ಎಚ್ ನರಸಿಂಹಯ್ಯನವರು ಪ್ರಾಥಮಿಕ ಶಿಕ್ಷಣದ ಕುರಿತಾಗಿ, ಗ್ರಾಮೀಣ ಭಾಗದ ಶಿಕ್ಷಣದ ಕುರಿತಾಗಿ ಏನು ಕನಸನ್ನು ಇಟ್ಕೊಂಡಿದ್ರು ಅದನ್ನ ಸಾಕಾರ ಮಾಡುವ ಸಂಕಲ್ಪವನ್ನ ನಾವು ಇವತ್ತು ತೊಡೋಕ್ಕಾಗತ್ತ? ಯಾಕೆ ಅಂದ್ರೆ ನಾವು ಈ ಹಳ್ಳಿಯ ಶಾಲೆಯಲ್ಲಿ ಓದ್ತಾ ಇರ್ಬೇಕಾದ್ರೆ ಈ ಶಾಲೆಯಲ್ಲಿ ಈ ಗ್ರಾಮದ ಅತ್ಯಂತ ಬಡ ಕೂಲಿ ಕಾರ್ಮಿಕರ ಮಕ್ಕಳು ಇದೇ ಶಾಲೆಯಲ್ಲಿ ಓದ್ತಾ ಇದ್ರು. ಈ ಗ್ರಾಮದ ಅತ್ಯಂತ ದೊಡ್ಡ ಕುಟುಂಬಗಳು, ಶ್ರೀಮಂತ ಕುಟುಂಬಗಳ ಮಕ್ಕಳು ಕೂಡ ಇದೇ ಶಾಲೆಯಲ್ಲಿ ಓದ್ತಾ ಇದ್ರು. ಈ ಶಾಲೆಯಲ್ಲಿ ಪಾಠ ಮಾಡುವಂತ ಎಲ್ಲ ಶಿಕ್ಷಕರು ಇದೇ ಊರಿನಲ್ಲಿ ನೆಲೆಸಿರ್ತಾ ಇದ್ರು, ಅವ್ರ ಮಕ್ಕಳು ಇದೇ ಶಾಲೆಯಲ್ಲಿ ಓದ್ತಾ ಇದ್ರು. ಆದ್ರೆ ಇವತ್ತು ಈ ರಾಜ್ಯದ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಶಿಕ್ಷಣ ಸಚಿವರ ಮನೆಯಲ್ಲಿ ಇರುವಂತ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದೋದಿಲ್ಲ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದೋದಿಲ್ಲ, ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಫಂಡ್ಸ್ ಅಲೋಕೇಟ್ ಮಾಡುವ ಅನುದಾನ ಕೊಡ್ತಕ್ಕಂತ ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದೋದಿಲ್ಲ, ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದೋದಿಲ್ಲ, ಅಂತಿಮವಾಗಿ ಆ ಶಾಲೆಯಲ್ಲಿ ಪಾಠ ಮಾಡುವ ಶಿಕ್ಷಕರ ಮಕ್ಕಳು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದೋದಿಲ್ಲ. ಹೀಗಿರ್ಬೇಕಾದ್ರೆ ಆ ಸರ್ಕಾರಿ ಶಾಲೆಗಳ ಗುಣಮಟ್ಟ ಹೇಗೆ ಜಾಸ್ತಿ ಆಗುತ್ತೆ ಅನ್ನೋ ಪ್ರಶ್ನೆಯನ್ನ ಈ ದೇಶದ ಒಬ್ಬ ಬಹಳ ದೊಡ್ಡ ಶಿಕ್ಷಣ ತಜ್ಞರಿದ್ದಾರೆ, ಡಾಕ್ಟರ್ ಅನಿಲ್ ಸದ್ಗೋಪಾಲ್ ಅಂತ. ಅವರು ಒಂದು ಈ ಪ್ರಶ್ನೆಯನ್ನ ಕೇಳಿ ಕೇಂದ್ರ ಸರ್ಕಾರದ ಮುಂದೆ ಒಂದು ಧರಣಿಯನ್ನ ಮಾಡಿದಾಗ ಅದ್ರಲ್ಲಿ ನಾನು ಭಾಗವಹಿಸಿದ್ದೆ. ನನಗೆ ನಮ್ಮೂರಿನ ಶಾಲೆ ನೆನಪಾಯ್ತಾ ಇದೆ. ಹೌದಲ್ಲ, ನಾವು ಇಂಥದೇ ರೀತಿಯ ಶಾಲೆಯಲ್ಲಿ ಓದಿದ್ದೀವಿ, ಆದ್ರೆ ಆ ಶಾಲೆಯಲ್ಲಿ ಇವತ್ತು ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಿದೆ ಅಂತ. ಆ ವರ್ಷ ನಾನು ಇಲ್ಲಿ ಬಂದು ವಿಜ್ಞಾನ ಚರ್ಚಾ ಸ್ಪರ್ಧೆಯ ಉದ್ಘಾಟನೆಯಲ್ಲಿ ನಾನು ಪಾಲ್ಗೊಂಡೆ. ಅವತ್ತು ಈ ಶಾಲೆಯಲ್ಲಿ 12 ವರ್ಷಗಳ ಕೆಳಗಡೆ 650 ಮಕ್ಕಳಿದ್ರು. ಇವತ್ತು ಈ ಶಾಲೆಯಲ್ಲಿ 300ರಿಂದ 350 ಜನ ಮಕ್ಕಳಿದ್ದಾರೆ. ಅವತ್ತು ಈ ಶಾಲೆಯಲ್ಲಿ 24 ಜನ ಶಿಕ್ಷಕರಿದ್ರು, ಇವತ್ತು ಬಹುಶಃ 10 ಅಥವಾ 12 ಜನ ಶಿಕ್ಷಕರು ಮಾತ್ರ ಇದ್ದಾರೆ. ಯಾಕೆ ಈ ಶಾಲೆ ಮತ್ತೊಮ್ಮೆ ಅಂತ ಒಂದು ಹಂತ ಯಾಕೆ ಈ ಶಾಲೆ ಮತ್ತೊಮ್ಮೆ ಅಂತ ಒಂದು ಪರಿಸ್ಥಿತಿ, ಯಾಕೆ ಈ ಶಾಲೆ ಮತ್ತೊಮ್ಮೆ ಅಂತ ಒಂದು ಪರಿಸ್ಥಿತಿಯನ್ನ ತಲುಪೋದಕ್ಕೆ ಸಾಧ್ಯ ಇಲ್ಲ? ಆ ತರದ ಪರಿಸ್ಥಿತಿಯನ್ನ ತಲುಪುವ ಹಾಗೆ ಈ ಶಾಲೆಯನ್ನ ನಾವು ಪರಿವರ್ತಿಸೋಕೆ ಸಾಧ್ಯ ಆದ್ರೆ ಅದು ಈ ರಾಜ್ಯ, ಈ ಶಾಲೆಯನ್ನ ನಾವು ಪರಿವರ್ತಿಸೋಕೆ ಸಾಧ್ಯ ಆದ್ರೆ ಅದು ಈ ರಾಜ್ಯದಲ್ಲಿ ಎಲ್ಲದಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಮಾದರಿ ಆಗೋದಕ್ಕೆ ಸಾಧ್ಯ ಇದೆ. ಇದನ್ನ ನಾನು ಕೈ ಜೋಡಿಸೋಕೆ ಸಾಧ್ಯ ಇರ್ತಕ್ಕಂಥ ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರು ಇಲ್ಲಿ ಇದ್ದಾರೆ, ಇಲಾಖೆಯ ಅಧಿಕಾರಿಗಳು ಇಲ್ಲಿದ್ದಾರೆ. ಈ ಸ್ವಲ್ಪ ಹೊತ್ತಲ್ಲಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಇಲ್ಲಿ ಬರ್ತಾ ಇದ್ದಾರೆ. ಅವರೆಲ್ಲರ ಸಮಕ್ಷಮ ನಾವು ಈ ಸಂಕಲ್ಪವನ್ನು ತೊಡೋಣ. ಹೊಸೂರಿನ ಶಾಲೆ ಅಗಾಧವಾದ ನೆನಪುಗಳನ್ನ ನಮ್ಮೊಳಗಡೆ ಏನು ಹುಟ್ಟಿಸಿದೆ, ನಮ್ಗೆ ಅಕ್ಷರದ ಆರಂಭವನ್ನ ಈ ಶಾಲೆ ಮಾಡಿಸಿದೆ. ಈ ಶಾಲೆಯಲ್ಲಿ ನಾವು ಕಲಿತ ಜ್ಞಾನದಿಂದ ಪ್ರಪಂಚದ ಎಲ್ಲ ಜ್ಞಾನವನ್ನು ನಾವು ಪಡ್ಕೊಳ್ಳಕ್ಕೆ ಸಾಧ್ಯ ಆಗಿದೆ. ಕನ್ನಡ ಮಾಧ್ಯಮದ ಶಾಲೆಯಲ್ಲಿ ಕಲಿತು ನಾವು ಇಂಗ್ಲಿಷ್ ಕಲಿಯಕ್ಕೆ ಸಾಧ್ಯ ಆಗಿದೆ ಅಂದ್ರೆ ಇನ್ನು ಮುಂದೆ ಅದನ್ನ ನಾವು ಈ ಶಾಲೆಯಲ್ಲಿ ಸಾಕಾರಗೊಳಿಸೋಣ. ಆ ಕುರಿತಾಗಿ ಹಿರಿಯ ವಿದ್ಯಾರ್ಥಿಗಳ ಸಂಘ ಪ್ಲಾನ್ ಮಾಡಿರ್ತಕ್ಕಂಥ ಕೆಲವು ಮುನ್ನೋಟವನ್ನ ಇವತ್ತು ಮುಖ್ಯಮಂತ್ರಿಗಳು ಆ ಗ್ಯಾಲರಿ ಉದ್ಘಾಟನೆ ಮಾಡ್ಲಿಕ್ಕಿತ್ತು. ಆ ಗ್ಯಾಲರಿ ಉದ್ಘಾಟನೆ ಮಾಡ್ಬೇಕಾದ್ರೆ ಮುಖ್ಯಮಂತ್ರಿ ಅವರಿಗೆ ನಾವು ಬೆಂಗಳೂರಿಗೆ ಹೋದಾಗ ಅವ್ರಿಗೊಂದು ಮನವಿ ಪತ್ರ ಕೊಟ್ಟಿದ್ವಿ ಮತ್ತು ನಂತರ ನಾನು ಅವ್ರನ್ನ ಆಹ್ವಾನ ಮಾಡಕ್ ಹೋದಾಗಲೂ ಕೂಡ ಕೊಟ್ಟಿದ್ದೆ. ಈ ಶಾಲೆಗೆ ಸರ್ಕಾರ 5 ಕೋಟಿ ರೂಪಾಯಿಗಳನ್ನ ಶತಮಾನೋತ್ಸವ ಭವನ ಮತ್ತು ಸುಸಜ್ಜಿತವಾದಂತಹ ಕಟ್ಟಡ ಕಟ್ಟೋದಕ್ಕೆ ಕೊಡಬೇಕು ಅಂತ. ನನಗೆ ಖಾತ್ರಿ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಕೊಡ್ತಾರೆ ಅಂತ. ಆದ್ರೆ ಈ 5 ಕೋಟಿ ರೂಪಾಯಿಯ ಸುಸಜ್ಜಿತ ಕಟ್ಟಡದಿಂದ ಈ ಶಾಲೆಯಲ್ಲಿ 1,000 ಮಕ್ಕಳಾಗೋದಿಲ್ಲ. ಅದಾಗ್ಬೇಕು ಅಂದ್ರೆ ಈ ಶಾಲೆಯಲ್ಲಿ ವಿಡಿಯೋನ ಈಗ ಪ್ಲೇ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅದರ ನಂತರ ಈ ಒಂದು ಶಾಲೆಯ ಶತಮಾನೋತ್ಸವವನ್ನ ಸಾಕಾರಗೊಳಿಸುವಂತ ಕೆಲಸದಲ್ಲಿ ನಾವು ನೀವೆಲ್ಲರೂ ಒಟ್ಟಾಗಿರೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಪದ್ಮಭೂಷಣ, ನಾಡೋಜ, ವಿಚಾರವಾದಿ, ಸ್ವಾತಂತ್ರ್ಯ ಹೋರಾಟಗಾರ, ಶಿಕ್ಷಣ ತಜ್ಞ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಜನ್ಮ ಶತಮಾನೋತ್ಸವದ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದೀರಿ. ನಿಮ್ಮೆಲ್ಲರಿಗೆ ಸ್ವಾಗತ. ಜೊತೆಗೆ ಇದು ನಮ್ಮೂರಿನ ಹೆಮ್ಮೆಯ ಶಾಲೆಯ ಶತಮಾನೋತ್ಸವವೂ ಹೌದು. ಇದೇ ಶಾಲೆಯಲ್ಲಿ ಡಾಕ್ಟರ್ ಎಚ್ ಎನ್ ಸಹ ಓದಿದ್ದರು ಎಂಬುದು ನಮಗೆ ಹೆಮ್ಮೆಯ ಸಂಗತಿ. ಶಾಲೆಯ ಶತಮಾನೋತ್ಸವ ಸೇರಿ ಪಡೆಯಬೇಕು ಮತ್ತು ಎಚ್ ಎನ್ ಅವರು ಈ ನಾಡಿನಲ್ಲಿ ವಹಿಸಿದ್ದ ವೈಜ್ಞಾನಿಕ ಮನೋಭಾವವನ್ನು ಪಸರಿಸಬೇಕು. ಅದೇ ಇಂದು ನಾವು ಕೈಗೊಳ್ಳುತ್ತಿರುವ ಸಂಕಲ್ಪ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಈ ಶತಮಾನೋತ್ಸವದ ಉದ್ಘಾಟನೆಗೆ ಬಂದಿರುವುದು ಇಂದಿನ ವಿಶೇಷ.
ಇನ್ನು ಇದನ್ನು ಮುಂದುವರಿಸುವುದು ನಮ್ಮ ಕರ್ತವ್ಯ. ಅಂದರೆ ಶಿಕ್ಷಣ ಇಲಾಖೆ, ಶಿಕ್ಷಕ ಸಮೂಹದೊಂದಿಗೆ ಈ ಶಾಲೆಯ ಸಮುದಾಯವಾದ ನಮ್ಮೆಲ್ಲರ ಕರ್ತವ್ಯ. ಮೊದಲಿಗೆ ಶಾಲೆಗೆ ಬೇಕಾದ ಸುಸಜ್ಜಿತ ಮೂಲ ಸೌಕರ್ಯಗಳನ್ನು ಕಲ್ಪಿಸಿಕೊಳ್ಳುವ ಯೋಜನೆಯ ಭಾಗವಾಗಿ ಶತಮಾನೋತ್ಸವ ಭವನ ಮತ್ತು ಸುಸಜ್ಜಿತ ಕೊಠಡಿಗಳ ನಿರ್ಮಾಣ ಆಗಬೇಕು. ಕನ್ನಡ ಮಾಧ್ಯಮದಲ್ಲೇ ಕಲಿತರೂ ನಮ್ಮ ಮಕ್ಕಳು ಒಂದು ಭಾಷೆಯಾಗಿ ಅತ್ಯುತ್ತಮ ಇಂಗ್ಲಿಷ್ ಕಲಿಯಬೇಕು. ಅದಕ್ಕಾಗಿ ಬೇಕಾದ ಸಕಲ ವ್ಯವಸ್ಥೆ ಆಗಬೇಕು. ಶಾಲೆಯಲ್ಲಿ ಎಲ್ಲಾ ಮಕ್ಕಳು ಕಂಪ್ಯೂಟರ್ ಕಲಿತಿರಬೇಕು ಮತ್ತು ಅತ್ಯಾಧುನಿಕ ಸ್ಮಾರ್ಟ್ ಬೋರ್ಡ್ ಮುಖಾಂತರ ಅವರು ಕಲಿಯುವಂತಾಗಬೇಕು. ಮಕ್ಕಳ ಮನೆ ಅಂದರೆ LKG ಹಾಗೂ UKG ತರಗತಿಗಳನ್ನು ಆರಂಭಿಸಬೇಕು. ಅದಕ್ಕಾಗಿ ಅಗತ್ಯವಿರುವ ಶಿಕ್ಷಕರನ್ನು SDMC ಮತ್ತು ಹಿರಿಯ ವಿದ್ಯಾರ್ಥಿಗಳ ಸಂಘದಿಂದ ನೇಮಕ ಮಾಡಿಕೊಳ್ಳೋಣ. ತರಗತಿಗೊಬ್ಬರು ಶಿಕ್ಷಕರು ಮತ್ತು 5ನೇ ತರಗತಿಯ ನಂತರ ವಿಷಯಕ್ಕೊಬ್ಬರು ಶಿಕ್ಷಕರು ಅತ್ಯಗತ್ಯ. ಅದಕ್ಕಾಗಿ ಅಗತ್ಯವಿರುವ ಹೆಚ್ಚುವರಿ ಶಿಕ್ಷಕರ ಮತ್ತು ಬೋಧಕೇತರ ಸಿಬ್ಬಂದಿಯ ನೇಮಕಾತಿ ಮಾಡಿಕೊಂಡು ಶಾಲೆಯಲ್ಲಿ ಮಕ್ಕಳ ದಾಖಲಾತಿ ಹೆಚ್ಚಾದರೆ ಶಿಕ್ಷಣ ಇಲಾಖೆಯೇ ಹೆಚ್ಚುವರಿ ಶಿಕ್ಷಕರನ್ನು ನೀಡುತ್ತದೆ. ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳೆಲ್ಲದರಲ್ಲೂ ವಿಶಿಷ್ಟ ಗುಣಮಟ್ಟ ಕಾಪಾಡಿಕೊಳ್ಳಬೇಕು. ಕ್ರೀಡೆ ಹಾಗೂ ಸಾಂಸ್ಕೃತಿಕ ವಲಯದಲ್ಲಿ ಡಾಕ್ಟರ್ HN ಅವರಿಗಿದ್ದ ವಿಶೇಷ ಆಸಕ್ತಿಯನ್ನು ನೆನೆಯೋಣ. ಸರ್ಕಾರದ ಬಿಸಿಯೂಟದ ಗುಣಮಟ್ಟವನ್ನು ಇನ್ನೂ ಹೆಚ್ಚಿಸಿ ಅಗತ್ಯವಿರುವಷ್ಟು ಪ್ರೋಟೀನ್ ಹಾಗೂ ಇನ್ನಿತರ ಪೌಷ್ಟಿಕಾಂಶಗಳು ಇರುವ ರೀತಿಯ ಆಹಾರವನ್ನು ನಮ್ಮ ಮಕ್ಕಳಿಗೆ ನಾವು ಕೊಡಲಾರೆವೆ. ಖಂಡಿತ ಆ ನಿಟ್ಟಿನಲ್ಲಿ ಪ್ರಯತ್ನಿಸೋಣ. ವಿಜ್ಞಾನ ಪ್ರಯೋಗಾಲಯದಿಂದ ವಿಜ್ಞಾನ ಶಕ್ತಿ ಬೆಳೆಸಬೇಕು. ಸುಸಜ್ಜಿತ ಆಟದ ಮೈದಾನ, ದೈಹಿಕ ಶಿಕ್ಷಕರ ನೇಮಕದಿಂದ ಕನಿಷ್ಠ 2 ಕ್ರೀಡೆಗಳಲ್ಲಾದರೂ ರಾಜ್ಯ ಮಟ್ಟದ ಕ್ರೀಡಾಪಟುಗಳನ್ನು ತಯಾರು ಮಾಡಬೇಕು. ಡಾಕ್ಟರ್ HN ಅವರು ಹಾಕಿಕೊಟ್ಟ ಹಾದಿಯಲ್ಲಿ ಅಂತರ್ಶಾಲಾ ವಿಜ್ಞಾನ ಚರ್ಚಾ ಸ್ಪರ್ಧೆ ಮತ್ತು ವಿಜ್ಞಾನೋತ್ಸವ ನಡೆಸಬೇಕು. ಮಕ್ಕಳಲ್ಲಿ ಸಂವಿಧಾನದ ಹಾಗೂ ಸ್ವಾತಂತ್ರ್ಯ ಚಳವಳಿಯ ಆಶಯಗಳು ವಿಸ್ತಾರವಾಗುವ ಹಾಗೆ ಮಾಡುವುದು ನಮ್ಮ ಕರ್ತವ್ಯ. ಡಾಕ್ಟರ್ HN ಅವರಿದ್ದಾಗ ಹಾಡುತ್ತಿದ್ದ ದೇಶಭಕ್ತಿ ಗೀತೆಗಳು ಮತ್ತು ಹಾಕಿಕೊಳ್ಳುತ್ತಿದ್ದ ಗಾಂಧಿ ಟೋಪಿ ಮರೆಯಲಾದೀತೆ. ಅದರ ಜೊತೆಗೆ ಸಂವಿಧಾನದ ಪ್ರಧಾನ ಆಶಯಗಳಾದ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಹಾಗೂ ಭ್ರಾತೃತ್ವಗಳು ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ನೆಲೆಯೂರಲು ಅಗತ್ಯವಿರುವ ಕಾರ್ಯಕ್ರಮಗಳನ್ನು ರೂಪಿಸೋಣ. ಒಟ್ಟಿನಲ್ಲಿ ಮುಂದಿನ 3 ವರ್ಷಗಳಲ್ಲಿ ನಮ್ಮ ಶಾಲೆಯನ್ನು ರಾಜ್ಯದ ಅತ್ಯುತ್ತಮ ಶಾಲೆಗಳಲ್ಲಿ ಒಂದನ್ನಾಗಿ ರೂಪಿಸಲು ತಾಳ್ಮೆಯ ನಿರಂತರ ಪ್ರಯತ್ನ ಮಾಡುವುದು ಹಿರಿಯ ವಿದ್ಯಾರ್ಥಿ ಸಂಘದ ಯೋಜನೆ. ಈ ಯೋಜನೆ ನಿಮ್ಮೆಲ್ಲರದ್ದು, ನಮ್ಮೆಲ್ಲರದ್ದು. ಬನ್ನಿ, ಇದನ್ನು ಸಾಕಾರ ಮಾಡುವ ಸಂಕಲ್ಪ ತೋರೋಣ.
ಪರಿವರ್ತನೆಯ ಹಾದಿಯಲ್ಲಿ ಸರ್ಕಾರಿ ಶಾಲೆಗಳು ಮುನ್ನಡಿಬೇಕು ಅನ್ನುವಂತಹ ಧ್ಯೇಯನ ಇಟ್ಕೊಂಡಿರುವಂತಹ ಈ ಎಲ್ಲ ಹಿರಿಯ ವಿದ್ಯಾರ್ಥಿಗಳಿಗೊಂದು ದೊಡ್ಡ ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಕೂಡ ಶ್ಲಾಘಿಸಲೇಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳು ಮಾದರಿ ಶಾಲೆಗಳಾದ್ರೆ ಯಾವ ಒಂದು ಕೊರತೆಯೂ ಕಾಣೋದಿಲ್ಲ. ಯಾಕಂತಂದ್ರೆ.